Audio Jungle.
ನಿವೇಶನ ಹಂಚಿಕೆ ವಿಚಾರದಲ್ಲಿ ಯಾವುದೇ ರೀತಿಯಲ್ಲಿ ಭ್ರಷ್ಟಾಚಾರ ರಹಿತವಾಗಿ ಪ್ರಾಮಾಣಿಕವಾಗಿ ನಿವೇಶನಗಳನ್ನು ಹಂಚಿಕೆ ಮಾಡಲಾಗುವುದು. ಆಶ್ರಯ ಸಮಿತಿ ಸದಸ್ಯರು ಸಾರ್ವಜನಿಕರ ದಿಕ್ಕು ತಪ್ಪಿಸುವ ಕೆಲಸ ಮಾಡುತ್ತಿದ್ದಾರೆಂದು ಪುರಸಭೆ ಅಧ್ಯಕ್ಷ ಎಆರ್ ಅಶೋಕ್ ಆರೋಪಿಸಿದರು.
ಪುರಸಭೆಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಇತ್ತೀಚೆಗೆ ಪುರಸಭೆ ವ್ಯಾಪ್ತಿಯಲ್ಲಿ ವಸತಿ ರಹಿತರಿಗೆ ನಿವೇಶನ ಹಂಚಲು ಹಿಂದೆ ನಡೆದ ಆಶ್ರಯ ಸಮಿತಿ ಸಭೆಯಲ್ಲಿ ಸಮಿತಿಯ ಅಧ್ಯಕ್ಷರಾದ ಶಾಸಕರ ನೇತೃತ್ವದಲ್ಲಿ ಚರ್ಚಿಸಿ ತೀರ್ಮಾನಿಸಲಾಗಿದೆ. ಮೊದಲ ಹಂತದಲ್ಲಿ ಹಲವಾರು ವರ್ಷಗಳಿಂದ ಸಮಸ್ಯೆ ಆಗಿರುವ ಗುಡಿಸಲು ನಿವಾಸಿಗಳ 57 ಜನರಿಗೆ ನಿವೇಶನ ಹಂಚಿಕೆ ಹಾಗೂ ಪ್ರತಿನಿತ್ಯ ಸಾರ್ವಜನಿಕರ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಿ ಕೆಲಸ ಮಾಡುತ್ತಿರುವ ಪಟ್ಟಣದಲ್ಲಿ ನಿವೇಶನ ರಹಿತ ಪತ್ರಕರ್ತರಿಗೆ ಹಾಗೂ ಚನ್ನಕೇಶವ ದೇಗುಲ ಮಾರ್ಗದರ್ಶಿಗಳಿಗೆ, ನಮ್ಮ ಪುರಸಭೆ ಪೌರ ಕಾರ್ಮಿಕರಿಗೆ ನಿವೇಶನ ಹಂಚಲು ತೀರ್ಮಾನಿಸಲಾಗಿದೆ. ಈ ಸಭೆಯಲ್ಲಿ ಎಲ್ಲ ಸದಸ್ಯರು ಭಾಗವಹಿಸಿದ್ದಾರೆ. ಇಲ್ಲಿ ಯಾರೋ ಒಬ್ಬರನ್ನು ಓಲೈಕೆ ಮಾಡಲು ನಿವೇಶನ ಹಂಚುತ್ತಿಲ್ಲ, ಮೊದಲು ಅವರು ಅರಿತುಕೊಳ್ಳಬೇಕು. ಇನ್ನು ಆಶ್ರಯ ಸಮಿತಿ ಸದಸ್ಯರ ಇಕ್ಬಾಲ್ ಅಹಮದ್ ಅವರಿಗೆ ಮಾಹಿತಿ ಕೊರತೆ ಇದ್ದು ಅದನ್ನು ಅವರು ಮೊದಲು ಅರಿತುಕೊಳ್ಳಲಿ. ಇಲ್ಲಿ ಯಾವುದೇ ಅವ್ಯವಹಾರ ಮಾಡಲು ಅವಕಾಶವಿಲ್ಲ. ಇಲ್ಲಿ ಯಾರೂ ಸಹ ಭಾಗಿಯಾಗುವುದಿಲ್ಲ. ಡೀಲ್ ಮಾಡುವ ಅಭ್ಯಾಸ ಯಾರಿಗಿದೆ ಎಂಬುದು ಅವರ ಮನಸಾಕ್ಷಿಗೆ ಕೇಳಿಕೊಳ್ಳಲಿ ಎಂದ ಅವರು, ನಿವೇಶನ ಜಾಗವನ್ನು ಶಾಸಕರೊಟ್ಟಿಗೂಡಿ ವೀಕ್ಷಿಸುವ ಸಂದರ್ಭದಲ್ಲಿ ನಮ್ಮ ಪುರಸಭೆ ಸದಸ್ಯರು ಹಾಗೂ ಅಧಿಕಾರಿಗಳು ಸ್ಥಳಕ್ಕೆ ಹಾಜರಿದ್ದರು. ಇನ್ನು ಸರ್ವೆ ನಂಬರ್ 147ರಲ್ಲಿ ರಾಯಪುರ ಬಳಿ 191 ನಿವೇಶನವನ್ನು ಗುರುತು ಮಾಡಿದ್ದು, ನಂತರ ಬಂಟೇನಹಳ್ಳಿಯಲ್ಲಿರುವ ಸರ್ವೆ ನಂಬರ್ 158ರಲ್ಲಿ 3 ಎಕರೆ 17 ಕುಂಟೆ ಜಾಗವಿದ್ದು ಅದು ನ್ಯಾಯಾಲಯದ ತೀರ್ಪನ್ನು ನಮ್ಮ ಪರವಾಗಿ ಬರಲಿದೆ. ಈ ಸಂದರ್ಭದಲ್ಲಿ ನಮ್ಮ ಪುರಸಭೆ ಸದಸ್ಯರ ಜೊತೆ ಚರ್ಚಿಸಿ ನಮ್ಮ ಪುರಸಭೆ ವ್ಯಾಪ್ತಿಯಲ್ಲಿ ಕಡುಬಡವರಿಗೆ ನಿವೇಶನವನ್ನು ಎರಡನೇ ಹಂತದಲ್ಲಿ ಹಂಚಲು ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ಅವರು ಮಾಡಿರುವ ಯಾವುದೇ ಆರೋಪಗಳಿಗೆ ಹುರುಳಿಲ್ಲ ಎಂದು ಸ್ಪಷ್ಟಪಡಿಸಿದರು.
ಇಲ್ಲ, ಏನು ಹೇಳಿ, ಅವರೇ ಸ್ವಂತ ಬಿಲ್ಡಿಂಗ್ ಕಟ್ಟಬೇಕಾದ್ರೆ ಪರವಾನಗಿನೇ ತಗೊಂಡಿಲ್ಲ. ಇವರು ನಮ್ಮ ಪುರಸಭೆ ಬಗ್ಗೆ 64 ಮಳಿಗೆಗಳಲ್ಲಿ ಅವ್ಯವಹಾರ, 8 ಕೋಟಿ ಡೀಲು, ಏನು ನಿವೇಶನ ಹಂಚಿಕೆಯಲ್ಲೂ ಜೋರಾಗಿದೆ, ಡೀಲ್ ಆಗುವ ಸಾಧ್ಯತೆ ಇದೆ ಅಂತ ಹೇಳ್ಬಿಟ್ಟು ಪೇಪರ್ ಸ್ಟೇಟ್ಮೆಂಟ್ ಕೊಡ್ತಾರೆ. ಅವರು ಫಸ್ಟು ಕನ್ನಡದಲ್ಲಿ ಬೋರ್ಡ್ ಹಾಕೋಕ್ಕೆ ಫಸ್ಟು ರೆಡಿ ಮಾಡ್ಕೊಳ್ಳಿ. ಅವರು ಇಂಗ್ಲೀಷ್ನಲ್ಲಿ ಹಾಕೊಂಡಿದ್ದಾರೆ. ಒಂದು ಕರೆಕ್ಟಾಗಿ ಅವರು ಬಾಡಿಗೆ ಕಟ್ಟಕ್ಕೆ ಹೇಳಲಿ. ಏನು 7-8 ಲಕ್ಷ ಕಟ್ಟೋದಕ್ಕೆ ಬರೀ 60-70 ಸಾವಿರ ಕಟ್ಕೊಂಡಿದ್ದಾರೆ ಮಾನ್ಯ ಇಕ್ಬಾಲ್ ಸಾಹೇಬರು. ಆಯಿತಾ, ಅವ್ರದನ್ನು ಫಸ್ಟು ನೀಟ್ ಮಾಡಲಿ, ಆಮೇಲೆ ಬೇರೆಯವ್ರದನ್ನು ಹೇಳಲಿ. ಅವರೊಬ್ಬರು ಆಶ್ರಯ ಕಮಿಟಿ ಓನ್ಲಿ ಮೆಂಬರ್, ಅವರೇನು ಅಧ್ಯಕ್ಷರಲ್ಲ ಇಲ್ಲ CM ಅಲ್ಲ. ಇನ್ನೊಬ್ಬರ ಬಗ್ಗೆ ಆರೋಪ ಮಾಡ್ಬೇಕಾದ್ರೆ ತಾವು ಯೋಚನೆ ಮಾಡಿ ಮಾತಾಡಬೇಕು ಅಂತ ಹೇಳಿ ಈ ಒಂದು ಸಂದರ್ಭದಲ್ಲಿ ನಾನು ಇಕ್ಬಾಲ್ ಅವರಿಗೆ ತಿಳಿಸ್ತಾ ಇದ್ದೇನೆ.
ಮುಖ್ಯಾಧಿಕಾರಿ ಸುಜಯ್ ಕುಮಾರ್ ಮಾತನಾಡಿ, ಆಶ್ರಯ ಸಮಿತಿ ಅಧ್ಯಕ್ಷರಾದ ಮಾನ್ಯ ಶಾಸಕರ ಸೂಚನೆಯಂತೆ ಈಗಾಗಲೇ ರಾಯಪುರ ಬಳಿ ನಿವೇಶನ ಹಂಚಲು ಎಲ್ಲ ರೀತಿಯ ಸಿದ್ಧತೆ ಮಾಡಿಕೊಂಡಿದ್ದು, ಅಲ್ಲಿ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಲು ವ್ಯವಸ್ಥೆ ಮಾಡಲಾಗಿದ್ದು, ಸಭೆಯಲ್ಲೂ ಸಹ ಚರ್ಚೆಯಾಗಿದ್ದು, ನಿವೇಶನ ರಹಿತರಿಗೆ ನಿವೇಶನ ನೀಡಲು ಮೊದಲ ಹಂತದಲ್ಲಿ ಗುಡಿಸಲು ನಿವಾಸಿಗಳು, ಪತ್ರಕರ್ತರು, ಪೌರ ಕಾರ್ಮಿಕರು, ಮಾರ್ಗದರ್ಶಕರಿಗೆ ಹಂಚಲಾಗುತ್ತದೆ.
ಎರಡನೇ ಹಂತದಲ್ಲಿ ಪಟ್ಟಣದ ಪುರಸಭೆ ವ್ಯಾಪ್ತಿಯಲ್ಲಿ ನಿವೇಶನ ರಹಿತರಿಗೆ ಪಟ್ಟಿಯನ್ನು ತಯಾರು ಮಾಡಲು ಸೂಚನೆ ನೀಡಿದ್ದು, ಅದನ್ನು ಸಹ ಅತಿಶಯದಲ್ಲಿ ಪಟ್ಟಿಯನ್ನು ಮುಂದಿನ ದಿನಗಳಲ್ಲಿ ಮಾಡಲಾಗುವುದು. ಪತ್ರಿಕೆ ಪ್ರಕಟಣೆಯನ್ನು ಶಾಸಕರ ನಿರ್ದೇಶನದಂತೆ ಮಾಡಿದ್ದು, ಅರ್ಜಿಗಳನ್ನು ಸಹ ವಿತರಿಸಲಾಗುತ್ತಿದೆ. ಎಷ್ಟು ಅರ್ಜಿಗಳು ಬರುತ್ತದೆ ಎಂದು ನೋಡಿ ಆಶ್ರಯ ಸಮಿತಿ ಸಭೆಯಲ್ಲಿ ಅದನ್ನು ಚರ್ಚಿಸಿ ನಂತರ ಅದನ್ನು ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಿ ಅಲ್ಲಿಂದ ಅವರ ಸಲಹೆ ಸೂಚನೆ ಮೇರೆಗೆ ನಿವೇಶನ ಹಂಚಲು ಅಧ್ಯಕ್ಷರು ಹಾಗೂ ಸದಸ್ಯರೊಟ್ಟುಗೂಡಿ ತೀರ್ಮಾನಿಸಲಾಗುವುದು ಎಂದರು.
ರಾಷ್ಟ್ರ ಕಮಿಟಿ ಅಧ್ಯಕ್ಷರು ಮಾತಾಡಿರ್ತಾರೆ. ಅದೇ ರೀತಿ ನಾವು ಯಾವಾಗ ರಾಯಪುರ 5 ಎಕರೆ ಜಮೀನು ಡೆವಲಪ್ಮೆಂಟ್ ಆಗ್ತದೆ, ಅಲ್ಲಿ ಹೋದಂಥ ಸಂದರ್ಭದಲ್ಲಿ ಇವಾಗ ಒಂದು ವಾರ ಟೈಮ್ ಕೊಟ್ಬಿಟ್ಟು ಯಾರು ನಿವೇಶನ ರಹಿತರು ಇರ್ತಾರೆ, ಪತ್ರಕರ್ತರಾಗಲಿ, ಗೈಡ್ಸ್ ಆಗಲಿ, ಆಮೇಲೆ ಅಲ್ಲಿ ಗುಡಿಸಲುವಾಸಿಗಳು ಮತ್ತು ಪೌರಕಾರ್ಮಿಕರು, ಇಂಥವ್ರಿಗೆ ಫಸ್ಟ್ ಮೊದಲನೇ ಹಂತದಲ್ಲಿ ಅವ್ರಿಗೆ ಅಪ್ಲಿಕೇಶನ್ ಕಾಲ್ಫಾರ್ ಮಾಡಿ, ಕಾಲ್ಫಾರ್ ಮಾಡಿದ ನಂತರ ಎಷ್ಟು ಅಪ್ಲಿಕೇಶನ್ಸ್ ಬರುತ್ತೆ ನೆಕ್ಸ್ಟ್ ಮೀಟಿಂಗ್ ಕರೆಯೋಣ, ಆಶ್ರಯ ಸಮಿತಿ ಮೀಟಿಂಗ್ ಕರೆಯೋಣ. ಮೀಟಿಂಗ್ ಕರೆದಾದ ನಂತರ ಅಲ್ಲಿ ಸ್ಕ್ರೂಟ್ನಿ ಮಾಡಿ ನೆಕ್ಸ್ಟ್ ಡಿಸೈಡ್ ಮಾಡಿ ನೆಕ್ಸ್ಟ್ ಅದನ್ನು ಸರ್ಕಾರಕ್ಕೆ ಪ್ರಸ್ತಾವನೆ ಕಳಿಸೋಣ ಅಂತ ಹೇಳ್ಬಿಟ್ಟು ಹೇಳಿದಂಥ ಅವ್ರದ್ದು ಸಲಹೆ ಸೂಚನೆಗಳಂತ ಸಂದರ್ಭದಲ್ಲಿ ನೆಕ್ಸ್ಟ್ ಈಗಾಗಲೇ ಪೇಪರ್ ನೋಟಿಫಿಕೇಶನ್ ಹಾಕಿದ್ದೀವಿ. ಈ ಪೇಪರ್ ನೋಟಿಫಿಕೇಶನ್ ಪ್ರಕಾರ ಇವಾಗಲೇ ಅಪ್ಲಿಕೇಶನ್ಸ್ ರಿಸೀವ್ಸ್ ಆಗ್ತಾ ಇರ್ತದೆ. ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಆಶ್ರಯ ಸಮಿತಿ ಮೀಟಿಂಗ್ ಕರಿತೀವಿ. ಮೀಟಿಂಗ್ ಕರೆದಾಗ ಅದಲ್ಲಿ ಏನು ಚರ್ಚೆ ಆಗುತ್ತೆ, ಏನು ಇದಾಗುತ್ತೆ, ಡಿಸೈಡ್ ಆಗುತ್ತೆ, ಆ ಥರ ಮಾಡ್ತೀವಿ.
ಗಣೇಶ್, TV 46 Malenadu news, ಬೇಲೂರು.